ಎಲ್ಲರಿಗೂ ನಮಸ್ಕಾರ. ಡಾಕ್ಟರ್ BR Ambedkar auto ಚಾಲಕರ ಸಂಘಟನೆಯಿಂದ ರಾಜು ಮಾತಾಡ್ತಿರೋದು. ನಿನ್ನೆ ಇವರು ರವಿ ಅವರು ನಮ್ಮ ಬೆಳ್ಳಂದೂರು ಭಾಗದ ನಮ್ಮ ಸಂಘಟನೆ ಆಟೋ ಚಾಲಕರು ನಿನ್ನೆ ರ್ಯಾಪಿಡ್ ಆಫೀಸ್ ಬರ್ತಾರೆ. ಅವ್ರಿಗೆ ಡೌಟ್ ಬಂದು ನಿನ್ನೆ ರ್ಯಾಪಿಡ್ ಆಫೀಸ್ ಬರ್ತಾರೆ. ಒಂದೊಂದು ಗಾಡಿ ಮೇಲೆ ನಮ್ದೇ ಗಾಡಿ, ನಮ್ದೇ ದುಡ್ಡು, ನಾವು ಅವನಿಗೆ ದುಡ್ಡು ಕೊಡೋದು. ನಮ್ಮ DL ಮೇಲೆ ಇಲ್ಲ ಅಂದ್ರು 5 ಗಾಡಿ 6 ಗಾಡಿ ಲಾಗಿನ್ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಹಿಂದಿ ಆಟೋ ಡ್ರೈವರ್ಗಳು. ಈ ಗ್ಯಾಸ್ ಬಂಕ್ಗಳ ಹತ್ರ ಏನು ರ್ಯಾಪಿಡೋ ಕಂಪ್ನಿಯವರು ಅಟ್ಯಾಚ್ ಮಾಡಕ್ಕೆ ಅಂತ ನಿಂತ್ಕೋತಾರಲ್ಲ ಕಳ್ಳನ ಮಕ್ಕಳು, ಆ ಕಳ್ಳನ ಮಕ್ಕಳು ಎಲ್ಲಾದ್ರೂ ಸಿಕ್ಕಿದ್ರೆ ಯಾರು ಕೂಡ ಅಟ್ಯಾಚ್ ಮಾಡಕ್ಕೆ ಗ್ಯಾಸ್ ಬಂಕ್ ಹತ್ರ ಕೊಡ್ಬೇಡ್ರಿ. ಇವತ್ತು ಕೂಡ ಒಂದು ಚೆಕ್ ಮಾಡಿಸಿದ್ರೆ ಸಿಸ್ಟಮ್ ಅಲ್ಲಿ ಇವರ ಒಂದು DL ಮೇಲೆ ಇವ್ರದ್ದು ಇಲ್ಲ ಅಂದ್ರೆ ಒಂದ್ 20 ಗಾಡಿ ಇದಾವೆ. ಇವರ ಒಂದೊಂದು ಗಾಡಿ ಮೇಲೂ ಕೂಡ 4 4 ಜನ ಹಿಂದಿ ಡ್ರೈವರ್ಗಳು ಲಾಗಿನ್ ಆಗಿದ್ದಾರೆ. ನಾಳೆ ದಿನ ಈ ಕಳ್ಳನ ಮಕ್ಕಳು ಹಿಂದಿಯವರು, ಇವ್ರು ಯಾರಿದ್ದಾರೆ ಕಳ್ಳನ ಮಕ್ಕಳು ಹಿಂದಿಯವರು, ಇವ್ರು ಏನಾದ್ರೂ ಹತಚೂರ್ಯ ಮಾಡಿ ಅವರ ಊರಿಗೆ ಬಿಹಾರಿಗೆ ಹೋದ್ರೆ ಇವನು ಜೈಲ್ ಪಾಲಾಗೋದು. ಇವತ್ತು ರ್ಯಾಪಿಡೋ ಕಂಪ್ನಿಯವ್ರಿಗೆ ವಿಚಾರ ತಿಳಿಸ್ಬಿಟ್ಟು ನಮ್ಮೆಲ್ಲಾ ಚಾಲಕರು, ನಮ್ಮ ಸಂಘಟನೆ ಚಾಲಕರು ಪ್ರತಿಯೊಬ್ರು ಕೂಡ, ನಮ್ಮ ಹೆಣ್ಮಕ್ಳು ಎಲ್ಲರೂ ಕೂಡ ಬಂದಿದ್ದಾರೆ. ಅವ್ರಿಗೆ ಎಷ್ಟು ಉಗಿದ್ರು ಮಾನ ಮರ್ಯಾದೆ ಇಲ್ಲ ರ್ಯಾಪಿಡೋದವ್ರಿಗೆ. ಒಂದು ಕಡೆ ಈ ಬೈಕ್ ಟ್ಯಾಕ್ಸಿ ಬಿಟ್ಟು ಆಟೋ ಚಾಲಕರ ಜೀವನವನ್ನ ರೋಡ್ ತಂದವ್ರೆ, ಇನ್ನೊಂದು ಕಡೆ ಹೊಸದಾಗಿ ದಂಧೆ ಮಾಡ್ತಾವ್ರೆ. ಪ್ಯಾಸೆಂಜರ್ ಆಟೋದಲ್ಲಿ ಲಗೇಜ್ ಹೊಡೆಯಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ದಯವಿಟ್ಟು ಪ್ರತಿಯೊಬ್ರು ಕೂಡ ಅರ್ಥ ಮಾಡ್ಕೊಳ್ಳಿ ನಮ್ಮ ಚಾಲಕರು. ಪ್ಯಾಸೆಂಜರ್ ಆಟೋ ಇರೋದು ಪ್ಯಾಸೆಂಜರ್ ಪಿಕಪ್ ಡ್ರಾಪ್ ಮಾಡಕ್ಕೆ. ಏನೋ ವುಡ್ಗಳು ಮತ್ತೆ ಪ್ಲಾಸ್ಟಿಕ್ ಸೀಟ್ಗಳು ಇವು ಪ್ರತಿಯೊಂದನ್ನು ಕೂಡ ಈ ಒಂದು ಇಲ್ಲಿಗಲ್ಲ ಕೆಲಸ ಮಾಡ್ತಾನೆ ನಮ್ಮ ಚಾಲಕರ ಹತ್ರ. ದಯವಿಟ್ಟು ಯಾವುದೇ ಚಾಲಕರು ಕೂಡ ಇವನು ರ್ಯಾಪಿಡೋ ಕಂಪ್ನಿಲಿ ಯಾರು ಕೂಡ ಡ್ಯೂಟಿ ಮಾಡಕ್ ಹೋಗ್ಬೇಡಿ. ಈ ಆಪ್ಗಳನ್ನ ಡಿಲೀಟ್ ಮಾಡ್ಬಿಟ್ಟು ಬೇರೆ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದ್ರಲ್ಲಿ ಡ್ಯೂಟಿ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಮೀಟರ್ ಹಾಕೊಂಡು ಗಾಡಿ ಓಡಿಸಂತ ಒಂದು ಕೆಲಸ ಮಾಡಿ. ನೋಡಿ, ಒಂದು DL ಮೇಲೆ 4ರಿಂದ 5 ID login ಮಾಡಿದ್ದಾರೆ. ಅವರೆಲ್ಲ ಐಡಿಗಳು ಕೂಡ ಓಪನ್ ಆಗ್ತವೆ. ಡ್ಯೂಟಿ ಆನ್ ಮಾಡಿದ್ರೆ ಎಲ್ಲರದು ಕೂಡ ಓಪನ್ ಆಗ್ತವೆ. ಡೌಟ್ ಇಂದ ಇವರು ಬಂದು ನೆನ್ನೆ ಚೆಕ್ ಮಾಡ್ಸವ್ರೆ. ಇವರು ಕೂಡ ಬಾಯಿ ಬಂದ ಉಗ್ದಿದ್ದಾರೆ. ಅವನು ಮ್ಯಾನೇಜರ್ ಮಾತಾಡಕ್ಕೆ ರೆಡಿ ಇಲ್ಲ. ದಯವಿಟ್ಟು ನಮ್ಮೆಲ್ಲಾ ಚಾಲಕರಿಗೂ ವಿಚಾರ ತಿಳಿಸ್ಕೊಡೋದು, ರ್ಯಾಪಿಡೋದಲ್ಲಿ ಯಾರು ಕೂಡ ಡ್ಯೂಟಿ ಮಾಡಕ್ ಹೋಗ್ಬೇಡಿ. ಅಕಸ್ಮಾತ್ ಡ್ಯೂಟಿ ಮಾಡ್ತಾ ಇದ್ರೆ ಪ್ರತಿಯೊಬ್ರು ಕೂಡ ನಿಮ್ಮ ಐಡಿಗಳನ್ನ ರ್ಯಾಪಿಡ್ ಆಫೀಸ್ಗೆ ಬಂದು ಚೆಕ್ ಮಾಡಿಸಿ. ಒಂದೊಂದು ಐಡಿಲಿ ಇಲ್ಲ ಅಂದ್ರೂ 2 ಗಾಡಿ 3 ಗಾಡಿ ಲಾಗಿನ್ ಇರ್ತವೆ. ನಾಳೆ ದಿನ ಹೆಚ್ಚು ಕಮ್ಮಿ ಆಯ್ತು ಅಂತ ಹೇಳಿದ್ರೆ ಡ್ರೈವರ್ಗಳೇ ಹೊಣೆ ಆಗ್ತಾರೆ, ಆ ಗಾಡಿ ಓನರ್ಗಳೇ ಹೊಣೆ ಆಗ್ತಾರೆ. ದಯವಿಟ್ಟು ನಮ್ಮೆಲ್ಲಾ ಚಾಲಕರು ಕೂಡ ಈ ಕಿತ್ತೋಗಿರೋ ರ್ಯಾಪಿಡ್ ಆಫೀಸ್ ಬಂದು ಮಾಡಿಸ್ಕೊಳ್ಳೋಂತ ಒಂದು ಕೆಲಸ ಮಾಡಿ. ಒಂದು ಕಡೆ ಬೈಕ್ ಟ್ಯಾಕ್ಸಿ ಬಿಟ್ಟು ಡ್ರೈವರ್ಗಳನ್ನ ಹಾಳು ಮಾಡಾಕಿದ್ರು, ಇನ್ನೊಂದು ಕಡೆ ಪ್ಯಾಸೆಂಜರ್ ಆಟೋದಲ್ಲಿ ಲಗೇಜ್ ಬಾಡಿಗೆ ಓಡಿ ಅಂತ ಕೆಲಸನ ಮಾಡಿಸ್ತಾವ್ರೆ, ಇನ್ನೊಂದು ಕಡೆ ಒಂದು DL ಮೇಲೆ 4 4 ID. ಅವ್ರು ಯಾರು ನಮ್ಮ ಕನ್ನಡದವರಲ್ಲ, ಎಲ್ಲ ಹಿಂದಿಯವರು, ಈ ಅಸ್ಸಾಂ ಅವರು, ಬಿಹಾರಿ ಅವರು, ಇಂಥ ಹಿಂದಿ ಡ್ರೈವರ್ಗಳನ್ನ ಈ ರ್ಯಾಪಿಡೋ ಕಂಪ್ನಿಯವನು ಬೆಳೆಸ್ತವನೆ. ಇವನ್ ರ್ಯಾಪಿಡೋ ಕಂಪ್ನಿಲಿ ಯಾರು ಕೂಡ ಡ್ಯೂಟಿ ಮಾಡಕ್ ಹೋಗ್ಬೇಡಿ. ಆಪ್ಗಳನ್ನ ಡಿಲೀಟ್ ಮಾಡಾಕ್ಬಿಟ್ಟು ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದ್ರಲ್ಲಿ ಡ್ಯೂಟಿ ಮಾಡಂತ ಒಂದು ಕೆಲಸ ಮಾಡಿ. ಇವತ್ತು ನಮ್ಮೆಲ್ಲಾ ಚಾಲಕರು ಒಂದು ದೊಡ್ಡ ಮಟ್ಟದಲ್ಲಿ ಸೇರಿದ್ದಾರೆ. ಇವತ್ತು ನಮ್ಮ ಮುಸ್ಲಿಂ ಬಾಂಧವರಿಗೆ ಹಬ್ಬ ಇದೆ, ಈದ್ ಮಿಲ್ ಹಬ್ಬ. ಅವರೆಲ್ಲರಿಗೂ ಕೂಡ ಈದ್ ಮಿಲ್ ಹಬ್ಬದ ಶುಭಾಶಯಗಳು. ಆದ್ರೂ ಕೂಡ ನಮ್ಗೆ ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ಅವರು ಕೂಡ ಬಂದು ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಚಾಲಕರು ದೂರ ದೂರ ಇರ್ತಾರೆ, ಫ್ಯಾಮಿಲಿ ಜೊತೆ ಹಬ್ಬ ಆಚರಣೆಯಲ್ಲಿ ಇರ್ತಾರೆ. ದಯವಿಟ್ಟು ಇಲ್ಲಿ ಬಂದಂತ ಎಲ್ಲಾ ಚಾಲಕರಿಗೂ ಕೂಡ ಧನ್ಯವಾದಗಳು ತಿಳಿಸ್ತೀವಿ. ರ್ಯಾಪಿಡೋದವನು ಯಾವತ್ತೂ ಕೂಡ ಉದ್ಧಾರ ಆಗಲ್ಲ. ರ್ಯಾಪಿಡೋವನ್ನ ತುಳಿಯೋದು ನಮ್ಮ ಆಟೋ ಚಾಲಕರನ್ನೇ, ತುಳ್ದೇ ತುಳಿತೀವಿ. ಇವಾಗೇನು ಮತ್ತೆ ಬೈಕ್ ಟ್ಯಾಕ್ಸಿನ ಬಿಟ್ಟವನೆ, ಖಂಡಿತವಾಗ್ಲೂ ಸ್ವಲ್ಪ ದಿನ ಇವನ ಆಫೀಸ್ಗೂ ಮುತ್ತಿಗೆ ಹಾಕ್ತಿವಿ. ಅದ್ರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ, ಯಾವ್ಯಾವ ರಾಜಕೀಯದವ್ರು ಇನ್ವಾಲ್ವ್ ಆಗಿದ್ದಾರೆ, ಎಲ್ಲಾ ನನ್ನ ಮಕ್ಕಳನ್ನು ಕೂಡ ಮಟ್ಟ ಹಾಕ್ತಿವಿ. ಅವ್ನ ಯಾವನೋ ಲಾಸ್ಟ್ ಟೈಮು, ಅವನ ಹೆಸರೇನೋ ಅರುಣ, ಅರುಣ್ ಅಂತೆ, MLC Arun ಅಂತೆ. ನಾಚಿಕೆ ಆಗ್ಬೇಕು ನಿನಗೆ. ನಿನ್ನನ್ನ ಓಟ್ ಹಾಕಿರೋರು ಇದೇ ಆಟೋ ಚಾಲಕರು, ಚಾಲಕರ ವರ್ಗ ನಿನ್ನ ಬೆಳೆಸಿರೋರು ಇದೇ ಕನ್ನಡಿಗರು. ಯಾವನ್ಗೋ ಹಿಂದಿ ಅವನಿಗೆ ಸಪೋರ್ಟ್ ಮಾಡ್ತೀಯಾ? ನಮ್ಮ ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ಓಡಿಸ್ತಿರೋರು ಹಿಂದಿಯವರು, ಬಿಹಾರಿ ಅವರು ಅಂತ ನನ್ನ ಮಕ್ಕಳಿಗೆ ನೀನ್ ಸಪೋರ್ಟ್ ಮಾಡ್ತೀಯಾ? ಕನ್ನಡಿಗರಿಗೆ ಸಪೋರ್ಟ್ ಮಾಡು. ಫಸ್ಟ್ ಆಫ್ ಆಲ್ ಯೆಲ್ಲೋ ಬೋರ್ಡ್ಗೂ ವೈಟ್ ಬೋರ್ಡ್ಗೂ ವ್ಯತ್ಯಾಸ ಗೊತ್ತಿಲ್ಲ ಮುಟ್ಟಾಳ ನಿನಗೆ. ಬೈಕ್ ಟ್ಯಾಕ್ಸಿ ಬಗ್ಗೆ, ಬೈಕ್ ಟ್ಯಾಕ್ಸಿ ಪರವಾಗಿ ಮಾತಾಡ್ತೀಯಾ? ದಯವಿಟ್ಟು ನಮ್ಮೆಲ್ಲಾ ಚಾಲಕರು ಎಚ್ಚೆತ್ಕೋಬೇಕು. ಈ ರ್ಯಾಪಿಡ್ ಆಫೀಸ್ಗೆ ಬಂದು ಪ್ರತಿಯೊಬ್ಬರನ್ನು ಕೂಡ ನಿಮ್ಮ ಐಡಿಗಳನ್ನ ಚೆಕ್ ಮಾಡಿಸಿ. ಒಂದೊಂದು ಐಡಿಲಿ ಎರಡೆರಡು ಮೂರ್ ಮೂರ್ ಲಾಗಿನ್ ಆಗಿರ್ತವೆ. ದಯವಿಟ್ಟು ಪ್ರತಿಯೊಬ್ಬರನ್ನು ಕೂಡ ಡಿಲೀಟ್ ಮಾಡ್ಸಂತ ಒಂದು ಕೆಲಸ ಮಾಡಿ. ದಯವಿಟ್ಟು ನಮ್ಮೆಲ್ಲಾ ಚಾಲಕರಿಗೂ ಇವತ್ತು ಬಂದಿರೋದಕ್ಕೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಚಾಲಕ ಒಬ್ಬನಿಗೆ ಸಮಸ್ಯೆ ಆದ್ರೆ ನಮ್ಮ ಅಂಬೇಡ್ಕರ್ ಆಟೋ ಚಾಲಕರ ಸಂಘಟನೆಯಲ್ಲಿ ಪ್ರತಿಯೊಬ್ಬರನ್ನು ಕೂಡ ಒಗ್ಗಟ್ಟಾಗ್ಬೇಕು ಅಂತ ಕೇಳ್ಕೊತೀನಿ. ನಮಸ್ಕಾರ ಎಲ್ಲರಿಗೂ. ಪ್ರತಿಯೊಬ್ಬರನ್ನು ಕೂಡ ಇವಾಗ ನಿಮ್ಮ ಐಡಿಗಳನ್ನ ಚೆಕ್ ಮಾಡಿಸ್ಕೊಂಡು.